ಸೀರಿಯಲಲ್ಲಿ ಮೊದಲಿಗೆ ಹೀರೋ ಆಗಿ ಕಾಣಿಸ್ಕೊಳ್ತೀರಾ, ಆ ಒಂದು ಅನುಭವದ ಬಗ್ಗೆ ಹೇಳೋದಾದ್ರೆ?
ಅದು ಖುಷಿ ತರ್ತಾಯಿತ್ತು.
ಹ್ಮ್.
ಯಾಕೆಂದರೆ ಜನ ಎಲ್ಲೋದ್ರೂ ರೆಕಗ್ನೈಸ್ ಮಾಡ್ತಾಯಿದ್ರು. ಅದು ತುಂಬ ಫಸ್ಟ್ ರೆಕಗ್ನೈಸ್ ಮಾಡ್ತಾರೆ ನೋಡ್ತಾರೆ ಅನ್ನೋದು ಖುಷಿ.
ಹ್ಮ್. ಹಾಂ.
ಲಕುಮಿ ಅನ್ನೋ ಒಂದು ಸೀರಿಯಲಲ್ಲಿ ಫಸ್ಟು ನಾನೆಲ್ಲೇ ಊರಿಗೆ ಹೋದರು, ಯಾವ್ದಾರ ಊರಲ್ಲಿ ಫಂಕ್ಷನಿಗೆ ಹೋದ್ರು ಅವಾಗಲೇ ಗುರ್ತು ಹಿಡಿಯೋಕೆ ಖುಷಿ ಆಗ್ತಾಯಿತ್ತು.
ಹ್ಮ್. ಹಾಂ. ಓಕೆ.
ಆಮೇಲೆ ಅದೊಂಥರ ಬೇರೆ ಅನುಭವ. ಯಾಕೆಂದರೆ ಒಂದು ನನಗೆ ಸೀರಿಯಲ್ ಒಂದು ನನಗೆ ಪಾಠಶಾಲೆ ಅಂದ್ಕೋತೀನಿ ನಾನು.
ಹ್ಮ್.
ಯಾಕೆಂದರೆ ತುಂಬ ನನ್ನ ಆ್ಯಕ್ಟಿಂಗಿಗೆ ಆಗಿರ್ಬೋದು ಪ್ರತಿಯೊಂದು ಹೇಳ್ಕೊಟ್ಟಿದ್ದೆ ನನಗೆ.
ಹ್ಮ್.
ಸೊ ಒಂದು ಶಿಸ್ತಾಗಿರ್ಬೋದು, ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಹೋಗಬೇಕಿತ್ತು ಶೂಟಿಂಗಿಗೆ, ಮೇಕಪ್ಪಿಂದ ಇರ್ಬೋದು, ಪ್ರತಿಯೊಂದು ನನಗೆ ಲರ್ನಿಂಗ್ ಪ್ರೋಸೆಸ್ ಅಲ್ಲಿಂದ ಅಲ್ಲಿಂದ ನಾನೇನು ಕಲ್ತಿದ್ದು ಅಂತ ಹೇಳ್ಬೋದು.
ಓಕೆ. ಹ್ಮ್. ಹ್ಮ್.
ನಾನೇನು ಯಾವುದೇ ಬ್ಯಾಕ್ಗ್ರೌಂಡ್ ಇಲ್ದಲೇ ಬಂದಂಥ, ಯಾಕೆಂದರೆ ನನ್ನ ಫ್ಯಾಮಿಲಿಯವರು ಮಧ್ಯಮ ವರ್ಗದ ಒಂದು ಕಾಫಿ ಪ್ಲ್ಯಾಂಟ್ರು.
ಹ್ಮ್.
ಸೊ ನನಗೆ ಯಾವುದೇ ಆ್ಯಕ್ಟಿಂಗ್ ಬ್ಯಾಕ್ಗ್ರೌಂಡ್ ಆಗಲಿ, ಪ್ರೊಡಕ್ಷನ್ ಬ್ಯಾಕ್ಗ್ರೌಂಡ್ ಆಗಲಿ, ಇನ್ನೊಂದು ಯಾವುದೇ ಬ್ಯಾಕ್ಗ್ರೌಂಡ್ ಇರಲಿಲ್ಲ. ಸೊ ಹಾಗಾಗಿ ನಾನು ಕಲ್ತಿದ್ದು ಕಡಿಮೆನೇ. ಅಂದರೆ ಟ್ರೈನಿಂಗ್ ಮಾಡಿದ್ದೆ, ಬಟ್ ಅದಕ್ಕೆ ನನಗೆ ಅಷ್ಟು ಇದಾಗಲಿಲ್ಲ. ಆ್ಯಕ್ಟಿಂಗ್ ಕ್ಲಾಸಿಗಂತ ಹೋದೆ ಒಂದು ತರ್ಟಿ ಡೇಸು, ಬಟ್ ಅದಕ್ಕೆ ನನಗೆ ಅಷ್ಟು ಹೆಲ್ಪ್ ಆಗಲಿಲ್ಲ.
ಹ್ಮ್. ಹ್ಮ್.
ಬಟ್ ನನಗೆ ಹೆಲ್ಪ್ ಆಗಿದ್ದು ಸೀರಿಯಲ್ ಸೀರಿಯಲ್ ಅಂತ ಹೇಳಿ.
ಹ್ಮ್. ಇವಾಗ ಕಿರುತೆರೆಯಲ್ಲೂ ವರ್ಕ್ ಮಾಡಿದ್ದೀರಾ, ಹಿರಿತೆರೆಯಲ್ಲೂ ವರ್ಕ್ ಮಾಡಿದ್ದೀರಾ, ಎರಡೂ ಕಡೆಗಳಲ್ಲೂ ಕೂಡ ನಾಯಕ ನಟನಾಗಿ ಮಿಂಚಿದ್ದೀರಾ. ಎರಡು ಕಡೆ ಡಿಫ್ರೆನ್ಸ್ ಏನು ಅನ್ಸುತ್ತೆ?
ಹೇಗೆ ಹೇಳಿ, ಎರಡೂ ಅಲ್ಲಿ ಎರಡೂ ನಂಗೆ ಖುಷಿ ತಂದ್ಕೊ ಎರಡೂ ಖುಷಿ ತಂದುಕೊಟ್ಟಿದೆ, ಎರಡೂ ಆ್ಯಕ್ಟಿಂಗೇ.
ಹ್ಮ್. ಏನ್ ಡಿಫ್ರೆನ್ಸ್? ಎರಡು ಕಡೆನೂ ಆ್ಯಕ್ಟಿಂಗೇ. ಹ್ಮ್. ಹ್ಮ್.
ಒಂಥರ ಹೇಗೆ ಹೇಳ್ಬೋದು ಅಂದರೆ, ಸೀರಿಯಲ್ ಅಂದರೆ ಒಂಥರ ನ್ಯೂಸ್ ಪೇಪರ್ ಥರ ದಿನ ನೋ ಓದ್ತಾರೆ, ಮತ್ತು ಇನ್ನೊಂದು ನ್ಯೂಸ್ ಪೇಪರ್ ನಾಳೆ ಬರುತ್ತೆ, ಇದನ್ನು ಮರ್ತು ಬಿಡ್ತಾರೆ.
ಓಕೆ. ಹ್ಮ್. ಹ್ಮ್.
ಆ ಥರ.
ಹ್ಮ್.
ಫಿಲ್ಮ್ ಅಂದರೆ ಒಂದು ಬುಕ್ ಥರ, ಒಂದು ಅದನ್ನ ಇರುತ್ತೆ ಬುಕ್ಕು, ಯಾವಾಗ ಬೇಕಾದ್ರೆ ತೆಗೆದು ಓದ್ತಾ ಇರ್ಬೋದು, ಆ ಥರ ಇದು ಮಾಡ್ತೀನಿ.
ಹ್ಮ್. ಓಕೆ. ಸಿನು ಸರ್, ನಮ್ಮ ಕನ್ನಡದ ದಿಗ್ಗಜ ನಟರಲ್ಲಿ ಅಂಬರೀಷ್ ಸರ್ ಕೂಡ ಒಬ್ಬರು. ಅವರು ನಿಮ್ಮ ಕನ್ನಡ ರಾಜು ಮೀಡಿಯಂ ಚಿತ್ರದ ಟೀಸರ್ ರಿಲೀಸಿಗೆ ಬಂದಿದ್ರು. ನಿಮ್ಮ ಅವರ ಒಂದು ಬಾಂಡೇಜ್ ಯಾವ ರೀತಿಯಾಗಿತ್ತು?
ನನಗೆ ಅಂಬರೀಷ್ ಅಣ್ಣ ತುಂಬಾ ತುಂಬಾ ಆಪ್ತರಾಗಿದ್ವಿ.
ಹ್ಮ್. ಹ್ಮ್.
ಯಾಕೆಂದರೆ ಅವ್ರ ಮನೆ ಇಲ್ಲಿ ಅಂದರೆ ಜೆ ಪಿ ನಗರ, ಬಟ್ ಅಲ್ಲಿ ಕನ್ಸ್ಟ್ರಕ್ಷನ್ ನಡೆಯೋ ಟೈಮಲ್ಲಿ ಅವ್ರು ಇಲ್ಲಿದ್ದರು ನಮ್ಮ ಮನೆ ಹತ್ತಿರ ತುಂಬ.
ಹ್ಮ್. ಹ್ಮ್.
ಕೆಲವೇ ಕ ದಿನಗಳಲ್ಲಿ ನಮ್ಗೆ ಒಂದು ಅವ್ರದ್ದು ನನಗೆ ಪರಿಚಯ ಆಯಿತು, ಕ್ಲೋಸ್ನೆಸ್ ಬೆಳೀತು.
ಹ್ಮ್.
ನನ್ನ ಚಿತ್ರಕ್ಕೆಲ್ಲ ಬರ್ತಾಯಿದ್ರು.
ಹ್ಮ್.
ಆಮೇಲೆ ಅವ್ರ ಶೂಟಿಂಗಿಗೆ ನಾನು ಹೋಗ್ತಾಯಿದ್ದೆ ಕುರುಕ್ಷೇತ್ರ ಟೈಮಲ್ಲಿ.
ಹ್ಮ್. ಹ್ಮ್.
ಅಟ್ಲೀಸ್ಟ್ ಒಂದು ವೀಕಲ್ಲಿ ಒಂದು ಫೋರ್ ಡೇಸ್ ಆರು ಅವ್ರ ಜೊತೆ ಹೋಗಿ ಕಾಫಿ ಕುಡಿದು ಅವ್ರನ್ನ ಮಾತಾಡ್ಸೋದೇ ಒಂದು ಖುಷಿ.
ಓಕೆ.
ಅವ್ರದ್ದು ಇಲ್ಲಿ ಪ್ರೆಸ್ಟೀಜ್ ಹ್ಯಾಪ್ ಶಾಟ್ ಅಂತ ಒಂದು ಅಪಾರ್ಟ್ಮೆಂಟಲ್ಲಿದ್ದರು.
ಹ್ಮ್.
ನಾನು ಹೋಗಿ ಬೆಳಗ್ಗೆ ಒಂದು ಅವ್ರಿಗೆ ಒಂದು ನಮಸ್ಕಾರ ಮಾಡಿ ಒಂದು ಅವ್ರು ಕಾಫಿ ಕುಡಿದು, ಆ್ಯಕ್ಚುಲಿ ನಾನು ಕಾಫಿ ಅವ್ರಿಗೆ ಕಾಫಿ ತುಂಬ ಇಷ್ಟ, ನಮ್ಮೂರಿಂದ ಕಾಫಿ ಪುಡಿ ಎಲ್ಲ ತಂದು ಕೊಡ್ತಾಯಿದ್ದೆ ನಾನು.
ಹಾಂ. ಹ್ಮ್. ಹಾಂ.
ಅಣ್ಣ ಕಾಫಿ ಒಟ್ಟಿಗೆ ಕುಡಿತಾಯಿದ್ವಿ.
ಹಾಂ.
ಆಮೇಲೆ ಅವ್ರ ಜೊತೆ ಕೇಳ್ಕೊತಾ ಇದ್ದೆ.
ಹ್ಮ್.
ಆಮೇಲೆ ಅವ್ರ ಜೊತೆ ಎಲ್ಲರೂ ಹೋಗಬೇಕು ಅನ್ನೋದೇ ಒಂದು ಖುಷಿ.
ಹ್ಮ್.
ಅವ್ರೇನಾದ್ರು ಬೈ ಬೈಲಿಲ್ಲ ಅಂದರೆ ಏನೋ ಸಿಟ್ಟು ಮಾಡ್ಕೊಂಡಿದ್ದಾರೆ, ಬೈದರೆ ಒಂದು ನಾರ್ಮಲ್ ಅಂತ ಅನ್ಸೋದು ನನಗೆ.
ಓಕೆ, ನಾರ್ಮಲ್ ಆಗಿದ್ದಾರೆ ಅಂತ.
ಅವ್ರ ಕುರುಕ್ಷೇತ್ರ ಶೂಟಿಂಗಿಗೆ ನಾನು ಒಂದು ನಾಲ್ಕೈದು ದಿವಸ ಇದಕ್ಕೆ ಹೋಗಿದ್ದೆ, ಹೈದ್ರಾಬಾದ್ಗೆ ಹೋಗಿದ್ದೆ.
ಹ್ಮ್. ಹ್ಮ್. ಹ್ಮ್.
ಅದಾದಮೇಲೆ ತುಂಬ ಒಡನಾಟ ಇತ್ತು, ಹೋಗ್ತಿದ್ವಿ ಬರ್ತೀವಿ, ನನ್ನ ಕಷ್ಟ ಸುಖಗಳು ಚಿತ್ರಗಳದ್ದೆಲ್ಲ ಹಂಚ್ಕೋತಿದ್ದೆ. ಅಣ್ಣ ಹಿಂಗೆ ಮಾಡಬೇಕು ಅಂತಿದ್ದೀನಿ, ನಾನು ಹಿಂಗೆ ಮಾಡ್ತಿದ್ದೀನಿ ಅಂತ.
ಹ್ಮ್.
ನನ್ನ ದುರದೃಷ್ಟ ಅಂದರೆ ಪಾಪ ಅವರು ತೀರ್ಕೊಂಡಾಗ, ತೀರಿಲ್ಲ, ಅವ್ರು ನಮ್ಮ ಜೊತೆನೇ ಇದ್ದಾರೆ.
ಹ್ಮ್.
ನಾನು ಇಲ್ಲಿಂದ ಲಂಡನ್ ರಾಜು ಜೇಮ್ಸ್ ಬಾಂಡ್ ಶೂಟಿಂಗಿಗೆ ಫ್ಲೈಟ್ ಫ್ಲೈ ಆಯಿತು.
ಹ್ಮ್.
ಅಲ್ಲಿ ಇಳಿಯೋಕ್ಕೂ ಮೆಸೇಜ್ ಬಂತು, ಅಣ್ಣ ನಂಗೆ ವಾಪಸ್ ಬರೋಂಗೂ ಇಲ್ಲ, ಅಲ್ಲಿ ಶೂಟಿಂಗ್ ಮಾಡಬೇಕು ಒಂದು ಆ ಥರದೊಂದು ಸಿಚುವೇಷನಲ್ಲಿ.
ಓ. ಹ್ಮ್. ಹ್ಮ್.
ಬಟ್ ಅವರು ಆ ಕೊನೆಗಳಿಗೆಲ್ಲ ನಾನು ಅವ್ರ ಜೊತೆ ಇರೋಕೆ ಇರಲಿಲ್ಲ, ನಾನು ಇಲ್ಲಿರಲಿಲ್ಲ ಅಂತ ಒಂದು ತುಂಬ ಬೇಜಾರು. ಬಟ್ ತುಂಬ ಫ್ರೆಂಡ್ಲಿ ಪರ್ಸನ್, ಅವ್ರನ್ನ ನಾವು ಮಿಸ್ ಮಾಡ್ಕೋತೀವಿ. ಫೈನಲಿ ಅವರು ಇನ್ನೊಂದು ತುಂಬ ವರ್ಷಗಳು ನಮ್ಮ ಜೊತೆ ಇರಬೇಕಿತ್ತು ಅಂತ.
ಖಂಡಿತ ಅವರು ಇಲ್ಲ ಅಂತ ಅಂದರೂ ಕೂಡ ಅವ್ರ ನಟನೆ ಮೂಲಕ, ಅವ್ರ ನೆನಪು ಎಲ್ಲದರ ಮೂಲಕ ಇವತ್ತಿಗೂ ಕೂಡ ಎಲ್ಲರ ಮನಸ್ಸಿನಲ್ಲಿದ್ದಾರೆ. ಇನ್ನು ಅಂಬರೀಷ್ ಅವರು ಯಾವ್ದಾದ್ರು ಒಂದು ಕೊಟ್ಟಿರುವಂಥ ಬೆಸ್ಟ್ ಸಜೆಷನ್ ಅಂತ ಅಂದರೆ ನಿಮಗೆ ಆ್ಯಕ್ಟಿಂಗ್ ವೈಸ್ ಇರಬಹುದು, ಪರ್ಸ್ನಲ್ ಆಗಿರಬಹುದು.
ಸಜೆಷನ್ ಅಂತಲ್ಲ, ಜನರಲಾಗಿ ಅವ್ರಿಗೆ ಏಯ್ ಯಾವುದಕ್ಕೂ ಕೇರ್ ಮಾಡಬೇಡಪ್ಪ, ಕೇರ್ ಬೇಡ, ನಿನ್ನ ವರ್ಕ್ ನೀನು ಮಾಡು, ನಿನ್ನ ವರ್ಕ್ ನೀನು ಕರೆಕ್ಟಾಗಿ ಮಾಡಿದ್ರೆ ಯಾವುದಕ್ಕೆ ಯಾಕೆ ಹೆದರಬೇಕು ಅಂತ.
ಹ್ಮ್. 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 ಹ್ಮ್.
ಆ ಥರ ನಾವು ಮಾಡೋ ವರ್ಕಲ್ಲಿ ಶ್ರದ್ಧೆ ಇರಬೇಕು, ಭಕ್ತಿ ಇರಬೇಕು.
ಹ್ಮ್. ಹ್ಮ್.
ಆವಾಗ ಯಾರಿಗೂ ಹೆದರ್ಬೇಕಾದ ಅವಶ್ಯಕತೆಯೇ ಇಲ್ಲ. ಹಾಗಾಗಿ ಅವ್ರು ಯಾರಿಗೂ ಹೆದರುತ್ತಾ ಇರಲಿಲ್ಲ.
ಹ್ಮ್.
ಈಗ ತುಂಬ ಜನ ಯಾಕೆ ಹೆದರುತ್ತಾರೆ ಅಂದರೆ ಅವ್ರು ಏನಾದ್ರು ತಪ್ಪು ಮಾಡಿರ್ತಾರೆ, ಹಾಗಾಗಿ ಹೆದರುತ್ತಾರೆ.
ಹೌದು. ಹ್ಮ್.
ಅವ್ರು ಏನೂ ತಪ್ಪು ಮಾಡ್ತಿರ್ಲಿಲ್ಲ, ಹಾಗಾಗಿ ಯಾರಿಗೂ ಹೆದರುತ್ತಿರ್ಲಿಲ್ಲ. ಎಲ್ಲ ಯಾವ ಸಿ ಎಮ್ ಆಗಲಿ ಇನ್ನೊಬ್ಬರಾಗಲಿ ಡೈರೆಕ್ಟಾಗಿ ಬೈತಿದ್ರು ಅನ್ನೋಕ್ಕೆ ಆ ಮನುಷ್ಯನ ಸ್ಟ್ರೈಟ್ ಫಾರ್ವರ್ಡೇ ಕಾರಣ.
ಹ್ಮ್. ಖಂಡಿತ.
ನನ್ನ ಈಗ ಯಾರಾದ್ರು ಅವ್ರು ತಪ್ಪು ಮಾಡಿದೆ ಅಂದಕ್ಕೆ ಮಾತ್ರ ಇನ್ನೊಬ್ಬಗೆ ಹೆದರೋದು, ಸ್ವಲ್ಪ ಸರ್ ಸರ್ ಅಂತ ಹೋಗ್ತಾರೆ.
ಹ್ಮ್.
ಅವರು ನೋ, ಸಿ ಎಮ್ ಆಗಲಿ ಇನ್ನೊಬ್ಬರಾಗಲಿ ಡೈರೆಕ್ಟಾಗಿ ಮಾತಾಡ್ತಿದ್ರು.
ಹೌದು. ಹ್ಮ್. ಹೌದು.
ಬಟ್ ಯಾರಿಗೂ ಅವ್ರು ತಪ್ಪು ಮಾಡ್ತಿಲ್ಲ ಅಂದರೆ ಅದರಲ್ಲಿ ಎದ್ದು ಕಾಣುತ್ತೆ.
ಹ್ಮ್. ನಾವು ನೋಡ್ದಂಗೆ ಸೀರಿಯಲ್ಗಳಲ್ಲಾಗಿರಬಹುದು, ಫಿಲ್ಮಲ್ಲಾಗಿರಬಹುದು, ರಾಜು ಅಂದರೆ Gurunandan ಅವರು ತುಂಬ ಒಂದು ರೀತಿ ಮುಗ್ಧ ಹುಡುಗ ಅಂತ ಅನ್ಸುತ್ತೆ. ಬಟ್ ರಿಯಲ್ ಲೈಫಲ್ಲಿ ಹೇಗೆ?
ಹಾಗಂತೆಲ್ಲ ಮುಗ್ಧನೂ ಹೌದು, ನಾನೇನು ಇದಂತಲ್ಲ, ಎಲ್ಲದೂ ನನಗೂ ಗೊತ್ತು. ಜೀವನ ಅಂದರೆ ಏನು ಗೊತ್ತು, ಫ್ರೆಂಡ್ಸ್ ಗೊತ್ತು, ಪಾರ್ಟಿಸ್ ಗೊತ್ತು, ನಾನೆಲ್ಲದೂ ಹೋಗ್ತೀನಿ, ಎಲ್ಲದೂ ಒಂದು ಕಂಟ್ರೋಲಲ್ಲಿರಬೇಕು.
ಓಕೆ. ಓಕೆ.
ಮುಗ್ಧ ಏನಲ್ಲ, ಬ ನಾನು ಫಸ್ಟ್ ಆಫ್ ಆಲ್ ನಾನು ಈ ಸೀರಿಯಲ್ ಫಿಲ್ಮಿಗೆ ಬರೋತ್ತಿಗೆ ಒಂಥರ ಮೈಂಡ್ ಸೆಟ್ ಮಾಡ್ಕೊಬಂದಿದ್ದೆ, ಬಿ ಪ್ಲ್ಯಾನ್ ಇರಬೇಕು ಅಂದರೆ ಫಿಲ್ಮು ಒಂಥರ ಇದಾದ್ರೂ ಬೇರೆ ಏನಾದ್ರು ವರ್ಕ್ ಮಾಡೋ ಥರ ಕೆಪಾಸಿಟಿ ಇರಬೇಕು, ಹೆದರಬಾರ್ದು ಅನ್ನೋ ಥರ.
ಹ್ಮ್. ಓಕೆ. ಹ್ಮ್.
ನಾನು ಕೆಲವು ವರ್ಕುಗಳನ್ನೂ ಮಾಡ್ತೀನಿ, ಬಿಸ್ನೆಸ್ ಮಾಡ್ತೀನಿ.
ಹ್ಮ್.
ಇಲ್ಲಿ ಶೂಟಿಂಗ್ ಇಲ್ದಾಗ ನಾನು ಊರಿಗೆ ಹೋಗಿ ನನ್ನ ತೋಟದಲ್ಲಿ ವರ್ಕ್ ಮಾಡ್ತೀನಿ. ಆ ಥರ ರೈ ಅದು ನಂಗೆ ತುಂಬ ಇಷ್ಟ, ಫಾರ್ಮಿಂಗ್ ತುಂಬ ಇಷ್ಟ.
ಹ್ಮ್. ಹ್ಮ್.
ಬಟ್ ಇಲ್ಲಿ ಶೂಟಿಂಗ್ ಇದ್ದಾಗ ಇಲ್ಲಿ ಬರ್ತೀನಿ. ಈ ಅಲ್ಲಿ ಲಾಕ್ಡೌನ್ ಕೋವಿಡ್ ಟೈಮಲ್ಲಿ ತುಂಬ ಈ ಸಿಚುವೇಷನಲ್ಲಿ ನಾನು ಊರಿಗೆ ಹೋದೆ.
ಹ್ಮ್.
ನಾನು ಆದಷ್ಟು ಟೈಮ್ನ ಅಲ್ಲಿ ತೋಟದಲ್ಲಿ ಕಳೆದೆ, ನಮ್ಮ ಫ್ಯಾಮಿಲಿ ಜೊತೆ ಸ್ವಲ್ಪ ಇದ್ದೆ. ಆ ಥರ ಖುಷಿ ಕೊಡ್ತಾಯಿತ್ತು ಅದು. ಆ ಥರ ಬರೀ ಎಲ್ಲ ಫೀಲ್ಡಲ್ಲೂ ನಾನು ಒಂಥರ ಆ್ಯಕ್ಟಿವ್ ಆಗಿರ್ತೀನಿ.
ಹ್ಮ್. ಓಕೆ. ಇನ್ನು ಲಾಕ್ಡೌನ್ ಟೈಮಲ್ಲಿ ಸಿನಿಮಾಕ್ಕೆ ಸಂಬಂಧಪಟ್ಟಂತೆ ಆಗಿರಬಹುದು, ಆ್ಯಕ್ಟಿಂಗ್ಗಳ ಬಗ್ಗೆ ಆಗಿರಬಹುದು, ಯಾವ ರೀತಿಯಾಗಿ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ರಿ? ಯಾಕೆಂತಂದರೆ ಗೊತ್ತಿರಲಿಲ್ಲ ಯಾವಾಗ ಲಾಕ್ಡೌನ್ ಓಪನ್ ಆಗುತ್ತೆ, ಅನ್ಲಾಕ್ ಯಾವಾಗ ಆಗುತ್ತೆ ಅಂತ ಗೊತ್ತಿರಲಿಲ್ಲ. ಅವಾಗ ಹೇಗಿತ್ತು ಆ ಡೇಸ್, ಹೇಗಿತ್ತು ನಿಮ್ಮದು?
ತುಂಬ ಕ್ರಿಟಿಕಲ್ ಮೂಮೆಂಟ್ ಅಂತಲೇ ಹೇಳ್ಬೋದು.
ಹ್ಮ್.
ಆ ಟೈಮಲ್ಲಿ ನಾವು ಧೈರ್ಯವಾಗಿರಬೇಕು, ಕುಂದಬಾರ್ದು.
ಹ್ಮ್.
ಅಂದರೆ ಬ ಅಂದರೆ ಏನಾದ್ರು ಒಂದು ಆ್ಯಕ್ಟಿವ್ ಆಗಿರಬೇಕು ಅಂತ.
ಹ್ಮ್.
ಬಟ್ ನಾನು ಮೂವಿ ಅನ್ನೋ ವಿಚಾರ ಅಂದರೆ ನಂದು ಎರಡು ಮೂವಿ ಕಂಪ್ಲೀಟ್ ಆಗಿದೆ, ಅದು ಪೋಸ್ಟ್ ಪ್ರೊಡಕ್ಷನ್ ಸ್ವಲ್ಪ ಫಾಲೋಅಪ್ಸಲ್ಲಿದ್ದೆ.
ಹ್ಮ್.
ಅದು ಬಿಟ್ಟರೆ ಹೊಸ ಮೂವಿಗಳನ್ನ ಸ್ವಲ್ಪ ಹಾಗೆ ನಾನು ಡೈರೆಕ್ಟ್ರುಗಳ ಜೊತೆ ಮಾತಾಡೋದು, ಕೆಲವು ಕತೆಗಳನ್ನ ಮಾಡ್ತಾಯಿದ್ದೆ.
ಹ್ಮ್.
ಅದ್ರ ಜೊತೆಗೆ ನನ್ನ ಫಿಟ್ನೆಸ್ಸು ಸ್ವಲ್ಪ ಜಿಮ್ಮು, ನಂದೇ ಅದು ಯೋಗ ಅದು ಇದು ಮಾಡಿಕೊಂಡು ಟೈಮ್ನ ಸ್ಪೆಂಡ್ ಮಾಡ್ತಾಯಿದ್ದೆ.
ಹ್ಮ್.
ಅಂದರೆ ನಾನು ಅದನ್ನು ದುಃಖ ಅನ್ಕೊತಾ ಇರಲಿಲ್ಲ. ನಾನು ಆ್ಯಕ್ಚುಲಿ ಒಬ್ಬನೇ ಇದ್ದೆ.
ಓಕೆ.
ಆದಷ್ಟು ಟೈಮ್ನ ನಾನು ಫಿಟ್ನೆಸ್ಸು, ಮನೇಲಿ ಯೋಗ ಮಾಡೋದು, ಸ್ವಲ್ಪ ಅಲ್ಲೇ ರನ್ನಿಂಗ್ ಮಾಡೋದು, ಫ್ರೆಂಡ್ಸ್ಗಳ ಜೊತೆ ಮಾತಾಡೋದು, ಕೆಲವು ಪಿಕ್ಚರ್ಗಳನ್ನ ನೋಡೋದು, ಈ ಥರ ಎಲ್ಲ ಟೈಮ್ ಸ್ಪೆಂಡ್ ಮಾಡಿದೆ.
ಹ್ಮ್. ಹ್ಮ್. ಹ್ಮ್.
ಬಟ್ ಕೆಲವರು ಪಾಪ ಅದನ್ನ ಇದು ಮಾ ಕಷ್ಟನೂ ಆಗಿದೆ.
ಹ್ಮ್.
ಬಟ್ ಅದು ಕಷ್ಟ ಅಂದ್ಕೊಂಡ್ರೆ ಕಷ್ಟನೇ, ಅದನ್ನು ನಾವು ಹೇಗೆ ತೊಗೊಳ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಹ್ಞೂ.
first rank Raju ಆಯಿತು, Raju Kannada medium, Raju James Bond ಅಂತ ಬರ್ತಾ ಇದೆ. ಇದು ಹೆಂಗೆ ರಾಜು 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 ಎಲ್ಲ ಕಡೆ ರಾಜು ಅನ್ನೋದೇ ಹೆಸರು ಕಂಟಿನ್ಯೂ ಆಗ್ತಿದೆಯಲ್ಲ?
ಆ ರಾಜು ಅನ್ನೋದೊಂದು ಟ್ರೇಡ್ ಮಾರ್ಕ್ ಆಯಿತು, ರಾಜು ಅನ್ನೋದೊಂದು ಟ್ರೇಡ್ ಮಾರ್ಕ್ ಆಯಿತು.
ಹ್ಮ್.
ಅದಾದಮೇಲೆ ಸೇಮ್ ಟೀಮ್ ಜೊತೆ ಬಂದಮೇಲೆ ರಾಜು ಕನ್ನಡ ಮೀಡಿಯಮ್ ಆಯಿತು.
ಹ್ಮ್.
ಅದಾದಮೇಲೆ ಜೇಮ್ಸ್ ಬಾಂಡು, ಜೇಮ್ಸ್ ಬಾಂಡ್ ಅಂತ ನಾನು ಪಿಕ್ಚರ್ ಮಾಡಬೇಕಿತ್ತು.
ಹ್ಮ್.
ಯಾಕೆ ರಾಜು ಜೇಮ್ಸ್ ಬಾಂಡ್ ಮಾಡಬಾರ್ದು ಅಂತ ನಮ್ಮ ಪ್ರೊಡಕ್ಷನಿಂದಲೇ ಹೇಳಿದರು.
ಓಕೆ. ಹ್ಮ್.
ಓಕೆ ಜೈ ಅಂತ ಹೇಳಿ ಅದೇ ಥರ ರಾಜು ಅನ್ನೋ ಬ್ರ್ಯಾಂಡಲ್ಲಿ ಮಾಡಿದ್ದೀನಿ.
ಹ್ಮ್. ಹ್ಮ್.
ಇನ್ನು ಸದ್ಯಕ್ಕೆ ಅದು ರಾಜು ಬರಲ್ಲ ಅಂತ ಅಂದ್ಕೊಂಡಿದ್ದೀನಿ.
ಓಕೆ.
ಅದಾದಮೇಲೆ ಇನ್ನೊಂದು ಹ್ಯಾಪಿ ಎಂಡಿಂಗ್ ಅಂತ ಒಂದು ಪಿಕ್ಚರ್ ಮಾಡಿದ್ದೀನಿ ಜಯಣ್ಣವ್ರ ಪ್ರೊಡಕ್ಷನಲ್ಲಿ, ನಾನು ಮತ್ತು ಹರಿಪ್ರಿಯರು.
ಓಕೆ. ಹ್ಮ್.
ಸೊ ಎರಡು ಪಿಕ್ಚರ್ ರಿಲೀಸ್ ಇದೆ. ಈ ಸಿಚುವೇಶನ್ ನಿಮಗೆ ಗೊತ್ತು ಏನಾಗ್ತಾಯಿದೆ ಅಂತ.
ಹೌದು.
ಯಾಕೆಂದರೆ ಥಿಯೇಟ್ರಿಗೆ ಹೊಸ ಪಿಕ್ಚರ್ಗಳಾದಮೇಲೆ ಜನ ಬರ್ತಾರೆ ಇಲ್ಲ ಅನ್ನೋದೊಂದು ಕ್ವಶನ್ ಮಾರ್ಕು.
ಹ್ಮ್.
ಇದೆಲ್ಲ ಸರಿ ಹೋದ್ಮೇಲೆ ನನ್ನ ಚಿತ್ರ ಬರುತ್ತೆ, ರಿಲೀಸ್ ಆಗುತ್ತೆ.
ರಾಜು ಜೇಮ್ಸ್ ಬಾಂಡ್ ಇದರಲ್ಲಿ ರಾಜು ಅವ್ರನ್ನ ಯಾವ ರೀತಿಯಾಗಿ ನೋಡ್ಬೋದು ಹೊಸ ಅವತಾರದಲ್ಲಿ?
ಹೊಸ ರಾಜು, ಹೊಸ ರಾಜು ನೋಡ್ಬೋದು.
ಓಕೆ.
ಯಾಕೆಂದರೆ ಇಲ್ಲಿವರೆಗೂ ನೀವು first rank Raju ಮತ್ತು ಒಬ್ಬ ಇನ್ನೋಸೆಂಟ್ ರಾಜು, ಒಬ್ಬ ಕನ್ನಡ ಮೀಡಿಯಮ್ ರಾಜು, ಹಳ್ಳಿ ರಾಜುನ ನೋಡಿದರೆ, ಇದು ಸ್ವಲ್ಪ ರಗಡ್ ರಾಜು.
ಹ್ಮ್. ಹ್ಮ್.
ರಾಜು ಅಂದರೆ ಸ್ವಲ್ಪ ಬರೀ ಇನ್ನೋಸೆಂಟ್, ಇದು ಇನ್ನೋಸೆಂಟ್ ಅಲ್ಲ, ಬೇರೆ ಥರದ ಕ್ಯಾರೆಕ್ಟ್ರು, ಸ್ವಲ್ಪ ಕಮರ್ಷಿಯಲ್, ಸ್ವಲ್ಪ ಫೈಟು, ಸ್ವಲ್ಪ ಲುಕ್ಕೆಲ್ಲ ಚೇಂಜ್ ಮಾಡಿಕೊಂಡು ಗಡ್ಡ ಎಲ್ಲ ಬಿಟ್ಟು ಆ ಥರ ಬೇರೆ ಸ್ಟೈಲಲ್ಲಿ ಬರ್ತಾ ಇರೋ ರಾಜು ಇದು.
ಹ್ಮ್. ಹ್ಮ್. ಲುಕ್ ಚೇಂಜ್ ಆಗುತ್ತೆ. ಓಕೆ.
ಸ್ವಲ್ಪ ಡಿಫ್ರೆಂಟ್ ರಾಜು.